ಓ, ಪುಟ್ಟಕ್ಕನ ಮಕ್ಕಳಲ್ಲಿ ನಂಜವ್ವ ಆಗ್ಲೇ ಏನೋ ಸ್ಕೀಮ್ ಆಗ್ತಾವಳೆ. ಅತ್ತೆ ಅತ್ತೆ, ಅಡಿಗೆ ಆಗೈತೆ, ಕೊಡ್ಲ ಊಟ? ಇಷ್ಟು ಬೇಗ ಮಾಡ್ಬಿಟ್ಟ ಚಿಕನ್ ಸಾರು, ಮುದ್ದೆ, ಅನ್ನ ಎಲ್ಲವ? ಹ್ಞೂ ಅತ್ತೆ, ಆಯ್ತು. ಸರಿ, ಗುಂಡನ್ನು ಅವನು ಕರಿ, ಎಲ್ಲಾರು ಮಾಡೋಣ ಊಟನ. ಹ್ಞೂ ಸರಿ ಅತ್ತೆ. ರೀ ರೀ ಗುಂಡ. ಅಮ್ಮ ಕರ್ತಾ? ಹ್ಞೂ ಕಣ ಗುಂಡ, ಊಟ ಮಾಡಿವ್ರಂತೆ, ನಿಮ್ಮಪ್ಪನು ಕರ್ಕೊಂಬಾವ. ಸರಿ ಕಣಮ್ಮ. ಅಪ್ಪ ಅಪ್ಪ ಅಪ್ಪ, ಬಾ ಊಟ ಮಾಡೋಣ.
ಹ್ಞೂ ಸರಿ ಸರಿ, ಕೂತ್ಕೊಳ್ಳಿ.
ಏ ಶಾಂತ ಶಾಂತ, ತಗೊಂಬಾರೆ ಊಟನ, ಎಲ್ಲಾರು ಬಂದ್ರು. ಹ್ಞೂ ತತ್ತಾ ಇದೀನತ್ತೆ, ತಗೊಳ್ರಿ.
ಹ್ಞೂ ಕೊಡು ಶಾಂತ.
ತಗೊಳ್ಳಿ ಅತ್ತೆ. ಹ್ಞೂ ಕೊಡಮ್ಮ, ತಗೊಳ್ಳು ಗುಂಡ. ಅತ್ತೆ, ಹೆಂಗೈತೆ ಸಾರು? ಎಲ್ಲ ಸರಿಗೈತಾ, ಉಪ್ಪು ಖಾರ? ಹ್ಞೂ ಚೆನ್ನಾಗದೆ. ರೀ, ಸರಿಗೈತಾ ಎಲ್ಲ?
ಹ್ಞೂ ಶಾಂತ, ಎಲ್ಲ ಸರಿಗದೆ.
ರೀ ತಗೊಳ್ಳಿ, ಕಬಾಬು ಮಾಡಿದ್ದೀನಿ, ನೋಡಿ ಹೆಂಗೈತೆ.
ಬಿಸಿ ಐತಲ್ಲ ಶಾಂತ?
ಹ್ಞೂ ಸ್ವಲ್ಪ ಆರಿಸ್ಕೊಂತೀನಿ.
ಹ್ಞೂ ಚೆನ್ನಾಗೈತೆ ಕಬಾಬು. ಅಮ್ಮಂಗೂ ಹಾಕು ಒಂದೆರಡು ಪೀಸ್, ತಿಂತದೆ.
ಹ್ಞೂ ಕಣ್ರಿ, ಕೊಡ್ತೀನಿ. ಅತ್ತೆ ತಗೊಳ್ಳಿ, ಕಬಾಬು ಟೇಬಲ್ ಮೇಲೆ ಇಟ್ಟಿರ್ತೀನಿ, ತಿನ್ನಿ. ಹ್ಞೂ ಸರಿ ಇರಮ್ಮ, ಅಲ್ಲೇ ನಾನು ತಗೋತೀನಿ. ಅಮ್ಮ ಅಮ್ಮ, ನನಗೂ ಒಂದು ಬೇರೆ ಪ್ಲೇಟಲ್ಲಿ ಹಾಕ್ಕೊಡು ಕಬಾಬ. ಹ್ಞೂ ಸರಿ, ಹಾಕ್ಕೊಡ್ತೀನಿ ಇರು. ತಗೋ ಗುಂಡ. ಹ್ಞೂ ಕೊಡಮ್ಮ. ಏ ಗುಂಡ, ನಿಧಾನಕ್ಕೆ ಮೂಳೆಗಳನ್ನ ಬಿಡಿಸ್ಕೊಂಡು ತಿನ್ನು. ಆಯ್ತು ಕಣಜಿ.
ಚೆನ್ನಾಗೈತಲ್ವೇನಮ್ಮ ಕೋಳಿ ಸಾರು?
ಹ್ಞೂ ಕಣ್ಮಗ, ಸಾಲೆ ದಿನ ಆಗಿತ್ತು ನಾವು ಮಾಡಿ ಕೋಳಿ ಸರ ಮನೇಲಿ. ಚೆನ್ನಾಗಿ ಮಾಡೋಳು ಶಾಂತ. ಫ್ರೆಂಡ್ಸ್, ನಮ್ಮ ಮನೇಲಿ ಇವತ್ತು ಕೋಳಿ ಸಾರು, ಕಬಾಬು ಎಲ್ಲ ಮಾಡೈತಿ ನಮ್ಮಮ್ಮ. ಬನ್ನಿ ಎಲ್ಲಾರು ಊಟಕ್ಕೆ ಮಾಡ್ಕೊಂಡು ಹೋಗಿರಂತೆ.
ಹೌದು ಫ್ರೆಂಡ್ಸ್, ಬನ್ನಿ ಎಲ್ಲರೂ ಊಟ ಮಾಡ್ಕೊಂಡು ಹೋಗಿವ್ರಂತೆ. ಹಂಗೆ ಎಲ್ಲರೂ ನಮ್ಮ ಚಾನಲ್ಗೆ subscribe ಮಾಡಿಕೊಂಡು support ಮಾಡಿ ನಮ್ಮನ್ನ ಬೆಳೆಸಿ.
ಹೌದು ಫ್ರೆಂಡ್ಸ್, ಎಲ್ಲರೂ subscribe ಮಾಡ್ಕೊಳ್ಳಿ. ಸರಿ ಫ್ರೆಂಡ್ಸ್, ನಾಳೆ ಸಿಗ್ತೀವಿ, ಬಾಯ್.